ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತೆಲ್ಲ ಅಂದ್ಕೊಂಡಿದ್ದೇನೆ. ನಮ್ಮ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿನ್ನೆ ಮೊನ್ನೆ ಸ್ಟಾರ್ಟ್ ಆದ ಮಳೆ ನಿಲ್ಲೇ ಇಲ್ಲ. ಇವತ್ತು ನಿನ್ನೆ ರೈಟ್ ನೈಟ್ ಫುಲ್ಲು ಮಳೆ ಇತ್ತು. ಇವತ್ತು ಕೂಡ ಹಾಗೆ ಬೆಳಿಗ್ಗೆನೆ ಸ್ಟಾರ್ಟ್ ಆಗಿದೆ. ಬೆಳಿಗ್ಗೆ ತನಕ ಇತ್ತು ಮಳೆ, ನೈಟ್ ಸ್ಟಾರ್ಟ್ ಆದದ್ದು. ಮತ್ತು ಬೆಳಗ್ಗೆಯಿಂದ ರಿಟರ್ನ್ ಕಂಟಿನ್ಯೂ ಆಗಿದೆ. ನೀರು ಕೂಡ ಜಾಸ್ತಿ ಆಗಿದೆ ನದಿಯಲ್ಲಿ. ಮತ್ತು ಇವತ್ತು ಸ್ಕೂಲಿಗೆ ಕೂಡ ರಜೆ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲೂ ಹೋಗ್ಲಿಕ್ಕೆ ಆಗುದಿಲ್ಲ ಗೈಸ್, ಹೊರಗಡೆ ಕಾಲು ಇಡ್ಲಿಕ್ಕೆ ಆಗುದಿಲ್ಲ. ಜೋರಾದ ಮಳೆ ಒಂದು. ಮತ್ತು ಈ ತೋಟದ ಕಡೆ ಎಲ್ಲ ದಾರಿ ಅಷ್ಟೊಂದು ಒಣಗಲಿಕ್ಕೇ ತುಂಬ ಕಷ್ಟ. ಅದರ ಎಡೆಯಲ್ಲಿ ಮಳೆ ಬಂದರೆ ಮತ್ತೆ ಹೇಳುದು ಬೇಡ. ನೀವು ನೋಡಿರ್ವಿರಿ, ನಾನು ವಿಡಿಯೋದಲ್ಲಿ ಹಾಕಿದ್ದೆ. ಅಷ್ಟು ಗಲೀಜು ದಾರಿ. ಚೆನ್ನಾಗಿ ಒಣಗೆಲ್ಲ ಇತ್ತು, ಹೋಗ್ಲಿಕ್ಕೆ ಹೋಗಲಿಕ್ಕೆ ಬರಲಿಕ್ಕೆಲ್ಲ ಆಗ್ತಾ ಇತ್ತು. ಇವಾಗ ಅದು ಕೂಡ ಆಗುದಿಲ್ಲ, ತುಂಬ ಕಷ್ಟ. ಎಲ್ಲೂ ಕೂಡ ಹೋಗ್ಲಿಕ್ಕೆ ಆಗುದಿಲ್ಲ. ದನಕಳ್ ದನಗಳಿಗೆ ಕೂಡ ಹಾಗೆ ಮೇಯ್ಲಿಕ್ಕೆ ಹೋಗ್ಲಿಕ್ಕೆಲ್ಲ ಈ ಮಳೆ ಬರುವಾಗ ಅವರನ್ನು ಕರ್ಕೊಂಡು ಹೋಗುದು ಕೂಡ ಕಷ್ಟ, ಅವರಿಗೆ ಮೇಯ್ಲಿಕ್ಕೂ ಕೂಡ ಕಷ್ಟ, ಎಲ್ಲ ಕಷ್ಟ. ಈಗಲೂ ಜೋರು ಮಳೆ ಬರ್ತಾ ಉಂಟು. ನಿಮಗೆ ತೋರಿಸ್ತೇನೆ ನದಿಯಲ್ಲಿ ನಾನು ಎಷ್ಟು ನೀರಾಗಿದೆ ನೋಡಿ. ನದಿಯಲ್ಲಿ ಎಷ್ಟು ನೀರಾಗಿದೆ ನೋಡಿ. ಮಳೆ ಕೂಡ ಬರ್ತಾ ಇದೆ ನೋಡಿ. ರೆಡ್ ರೆಡ್ ಕಲರ್ ಆಗಿದೆ ನೀರು. ಇವತ್ತು ನಾನು ಪತ್ರೊಡೆ ಮಾಡುವ ಅಂತ ಎನಿಸಿದ್ದೇನೆ. ಅದನ್ನು ನಾನು ಮಾಡುವಾಗ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಈ ವರ್ಷ ನಾನು ಮಾಡಲಿಲ್ಲ, ಹೋದ ವರ್ಷ ಮಾಡಿದ್ದೆ. ಒಂದು ಸಲ ಮಾಡಿದರೂ ಸಾಕು. ಈ ವರ್ಷದಲ್ಲಿ ಮಾಡಲಿಲ್ಲ ನಾನು. ಹಾಗೆ ನಾನು ಬೆಳಿಗ್ಗೆ ಅಕ್ಕಿಯನ್ನು ನೆನೆ ಹಾಕಿದ್ದೇನೆ, ಸಂಜೆ ಹೊತ್ತಿಗೆ ಮಾಡಿ ಇಡಬೇಕಂತೇಳಿ. ಮತ್ತು ಕೆಲಸದವರು ಕೂಡ ಇರ್ತಾರೆ ನಾಳೆ, ಅವರಿಗೆ ಕೂಡ ಆಗ್ತದಲ್ಲ ಅಂತೇಳಿ. ಹಾಗೆ ಮತ್ತೆ ಇವತ್ತು ಕೂಡ ಕೆಲಸದವರು ಬಂದಿದ್ದಾರೆ. ಆದರೆ ಇವರಿಗೆ ಊಟ ಕೊಡಲಿಕ್ಕಿಲ್ಲ, ಚಹಾ ಮಾತ್ರ. ಅವರೇ ತರ್ತಾರೆ ಊಟ. ಮತ್ತು ನಾಳೆ ಪೇಂಟರ್ ಅವರು ಅವರಿಗೆ ನಾವು ಕೊಡಲಿಕ್ಕೆ ಉಂಟು. ಹಾಗೆ ಅವ್ರಿಗೆ ನಾ ಟೀಗೆ ಆಗ್ತದಲ್ಲ, ಬೆಳಿಗ್ಗೆ ಒಮ್ಮೊಮ್ಮೆ ಕರೆಂಟ್ ಇರುವುದಿಲ್ಲ ಎಂತ ಮಾಡಲಿಕ್ಕೆ ಕೂಡ. ಹಾಗೆ ಸಂಜೆ ಮಾಡಿ ಇಡುವ ಅಂತೇಳಿ ಎನಿಸಿದ್ದೇನೆ. ನೋಡುವ ಎಂತ ಆಗ್ತದೆ ಅಂತ. ಈ ಮಳೆಯಲ್ಲಿ ಎಂತ ಮಾಡುದು ಬೇಡ ಅಂತೇಳಿ ಅನಿಸ್ತದೆ. ಅಕ್ಕಿಯನ್ನು ನಾನು ನೆನೆ ಹಾಕಿದ್ದೇನೆ ನೋಡಿ. ನಾಲ್ಕು ಗ್ಲಾಸ್ ಅಕ್ಕಿ ಹಾಕಿದ್ದೆ, ಸ್ವಲ್ಪ ದೊಡ್ಡ ಗ್ಲಾಸಲ್ಲಿ.
ಸುಮ್ಮನೆ.
ನಮಗೆ ಇವತ್ತು ಸಿಲ್ವರ್ ಫಿಶ್ ಪದಾರ್ಥಕ್ಕೆ ನೋಡಿ ಹಸ್ಬೆಂಡ್ ಕಟ್ ಮಾಡ್ತಾ ಇದ್ದಾರೆ. ನೀರು ನೋಡಿ ಎಷ್ಟಾಯಿತು, ಮಳೆ ಬರ್ತಾನೆ ಇದೆ, ಗಾಳಿ ಮಳೆ ಬರ್ತಾ ಇತ್ತು, ನೀರು ಒಂದೇ ನಿಮಿಷದಲ್ಲಿ. ನಮಗಿವತ್ತು ಸಿಲ್ವರ್ ಫಿಶ್ ಗೈಸ್ ನೋಡಿ, ಬೊಳೆಂಜೀರ್ ಅಂತ ಹೇಳ್ತಾರೆ ಇದು ಪದಾರ್ಥ ಮಾಡಲಿಕ್ಕೆ. ಮತ್ತು ಇದು ಮೂರು ಮೀನು, ಇದಕ್ಕೆ ಮಸಾಲೆ ಹಾಕಿ ಇಟ್ಟಿದ್ದೇನೆ ಫ್ರೈ ಮಾಡಲಿಕ್ಕೆ. ಇಲ್ಲಿ ಒಲೆಯ ಮೇಲೆ ಇಟ್ಟಿದ್ದೇನೆ ನಾನು, ಯಾವಾಗಲೂ ಒಲೆ ಮೇಲೆ ಇಡುವುದು ಪದಾರ್ಥವನ್ನು, ಯಾಕೆಂದರೆ ಮಣ್ಣಿನ ಪಾತ್ರೆಯಲ್ಲಿ ಮಾಡುವುದಲ್ವ, ಹಾಗಾಗಿ ಇದಕ್ಕೆ ಗ್ಯಾಸ್ ಎಲ್ಲ ತುಂಬ ಬೇಕಾಗ್ತದೆ. ಅದಕ್ಕೋಸ್ಕರ ನಾನು ಒಲೆಯಲ್ಲೇ ಇಡುವುದು ಇದು. ಒಂದು ಮಳೆ ಬಂತು ಗೈಸ್, ಒಂದು ಅರ್ಧ ಗಂಟೆ ಜಾಸ್ತಿ ಬಂದಿದೆ ಗಾಳಿ ಮಳೆ ಮತ್ತು ಜೋರು ಮಳೆ, ತುಂಬ ಜೋರಿತ್ತು. ಈಗ ನೀರು ಕೂಡ ಸ್ವಲ್ಪ ಆಚೆ ಮೇಲೆ ಗದ್ದೆಗೆ, ನಮ್ಮ ಮನೆಯ ಮುಂದೆ ಗದ್ದೆಗೆ ಬಿದ್ದಿದೆ. ಗೊತ್ತಿಲ್ಲ ಇನ್ನು ನೀರು ಜಾಸ್ತಿ ಆಗ್ತದ, ಇನ್ನು ನೈಟ್ ಹೊತ್ತಿಗೆ ಎಂತ ಆಗ್ತದೆ ಅಂತೇಳಿ. ಇಲ್ಲೆಲ್ಲ ತುಂಬ ತುಂಬಿದೆ ತೋಟದಲ್ಲಿ ಎಲ್ಲ. ಕೆಲಸ ನಡೀತಾ ಇದೆ ನೋಡಿ ಗೈಸ್, ರ್ಯಾಕನ್ನು ಮಾಡ್ತಾ ಇದ್ದಾರೆ. ಲೈಟ್ ಕೂಡ ಹಾಕಿದ್ದಾರೆ, ಕತ್ತಲಾಗಿದೆಲ್ಲ, ಸೊ ಅವ್ರಿಗೆ ಕಾಣುದಿಲ್ಲ. ಇದೆಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ ಬಾಕ್ಸ್ ಮಾಡಲಿಕ್ಕೆ. ನೀರು ತುಂಬಿದೆ ನೋಡಿ ಮನೆ ಮುಂದೆ, ಇನ್ನು ಗೊತ್ತಿಲ್ಲ ಎಷ್ಟು ತುಂಬ್ತದ ಅಂತ ಹೇಳಿ. ನದಿಯಿಂದ ಸ್ವಲ್ಪ ಸ್ವಲ್ಪ ಒಳಗಡೆ ಬರ್ತಾ ಇದೆ. ಇಷ್ಟರಲ್ಲಿ ನಿಂತರೆ ಓಕೆ, ಇದಕ್ಕಿಂತ ಜಾಸ್ತಿ ಆದರೆ ಅದು ಕೂಡ ಕಷ್ಟ ನೈಟ್ ಹೊತ್ತಿಗೆ. ಅಡಿಕೆಲ್ಲ ಎಷ್ಟು ಬೀಳ್ತದೆ ಗೈಸ್ ಗೊತ್ತುಂಟ, ತುಂಬ ಬೀಳ್ತದೆ, ಎಲ್ಲ ರೋಗ ಬಂದು. ಮೀನು ಫ್ರೈ ಮಾಡುವ ಗೈಸ್, ಗಂಟೆ ಹನ್ನೆರಡುವರೆ ವರೆ ಕಳೆಯಿತು. ಹಾಗೆ ಮಳೆ ಕೂಡ ಅಲ್ವಾ, ಹಸಿವು ಕೂಡ ಜಾಸ್ತಿ ಮಳೆಗಾಲದಲ್ಲಿ. ಹಾಗೆ ಫ್ರೈ ಮಾಡಿ ಊಟ ಮಾಡುವ ಅಂತೇಳಿ. ಐದಿಟ್ಟೆ ಸಾಕು ಐದು. ಇವಾಗ ಸ್ವಲ್ಪ ಮಳೆ ಕಡಿಮೆ ಆಯಿತು, ಗಂಟೆ ಹನ್ನೆರಡು ಅದೇ ಮುಕ್ಕಾಲಾಗ್ತಾ ಬಂತು, ಒಂದು ಗಂಟೆ ಹತ್ತಿರ ಹತ್ತಿರ. ಇವಾಗ ಸ್ವಲ್ಪ ಮಳೆ ಕಡಿಮೆ ಆಯಿತು. ಇನ್ನು ಗೊತ್ತಿಲ್ಲ ಮಧ್ಯಾಹ್ನ ನಂತರ ಏನಾಗ್ತದೆ ಅಂತೇಳಿ. ಮೋಡ ಹಾಗೇನೇ ಇದೆ. ಒಂದು ಮಳೆ ಬಂದು ನಿಂತು ಐದು ಹತ್ತು ನಿಮಿಷ ಬಿಟ್ಟು ರಿಟರ್ನ್ ಮಳೆ ಬರ್ತದೆ. ಹಾಗೆ ಇನ್ನು ಮಧ್ಯಾಹ್ನ ನಂತರ ಅದೇ ಪತ್ರೊಡೆ ಮಾಡುವ ಅದೇ ಕೆಲಸ ಉಂಟು. ಹಾಗೆ ಬೇಗ ಊಟ ಮಾಡಿ ಮಗನಿಗೆ ಸ್ವಲ್ಪ ಕಲಿಸ್ಲಿಕ್ಕೆ ಉಂಟು, ಅದೆಲ್ಲ ಕಲಿಸಿ ಮತ್ತೆ ಪತ್ರೊಡೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುವ ಅಂತೇಳಿ ಎಣಿಸಿದ್ದೇನೆ. ಅಮ್ಮ ಎಲ್ಲ ಇದು ಎಲೆ ಎಲ್ಲ ತಂದು ಇಟ್ಟಿದ್ದಾರೆ. ಇನ್ನು ಅದು ಮಾಡುವುದೇ ತುಂಬ ದೊಡ್ಡ ಕೆಲಸ. ಮತ್ತು ಈ ವರ್ಷ ಮಾಡಲಿಲ್ಲ ಅಲ್ಲ ಅಂತೇಳಿ ನಾನು ತಿನ್ನುವ ಅಂತೇಳಿ ಆಯಿತು. ಹಾಗಾಗಿ ಮಾಡ್ತಾ ಇದ್ದೇನೆ. ವರ್ಷ ವರ್ಷ ಮಾಡ್ತಾರೆ, ಅಮ್ಮ ಮಾಡ್ತಿದ್ರು. ಈ ವರ್ಷ ತುಂಬ ಲೇಟ್ ಆಯಿತು, ಇಷ್ಟರಲ್ಲಿ ಮಾಡಿ ಆಗ್ತಿತ್ತು, ಈ ವರ್ಷ ಸ್ವಲ್ಪ ಲೇಟ್. ನೋಡಿ, ಅಮ್ಮ ತಂದು ಇಟ್ಟಿದ್ದಾರೆ ಎಲೆ, ಇಷ್ಟು ಎಲೆ ಇದೆ. ಇದು ಅದನ್ನು ಹಾಕಿ ಮಡಚಿಡ್ಲಿಕ್ಕೆ ಇದು ಕೂಡ ತಂದಿಟ್ಟಿದ್ದಾರೆ.